ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತೊಂದು ಸ್ವಲ್ಪ ಮಳೆ ಬಿಟ್ಟಿದೆ. ಬೆಳಗ್ಗೆಯಿಂದ ಮಳೆ ಇಲ್ಲ, ನಿನ್ನೆ ಎಲ್ಲ ಫುಲ್ ಮಳೆ. ಇವತ್ತು ಮಳೆ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗೆ ಮನೇಲಿ ತರಕಾರಿ ಕೂಡ ಏನೂ ಇಲ್ಲ ಅಂತ ಹೇಳಿ ಇವಾಗಷ್ಟೇ ತರಕಾರಿ ತರೋದಿಕ್ಕಂತ ಹೇಳಿ ಹೊರಟಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನನ್ನ ಒಂದು ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ.
ಮನೆಯಲ್ಲಿ ಯಾವುದೇ ತರಕಾರಿ ಇರಲಿಲ್ಲ ಅಂತ ಹೇಳಿ ಇವತ್ತು ಬೆಳಿಗ್ಗೆನೆ ತರಕಾರಿ ತರೋದಿಕ್ಕಂತ ಹೇಳಿ ಹೊರಟಿದ್ದೀನಿ. ಹಾಗೆ ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಇದು ನಮ್ಮ ಪೇಟೆಯ ದೇವಸ್ಥಾನ ಆಗಿರುತ್ತೆ. ಹಾಗೆ ಇಲ್ಲಿಂದ ಒಂದು 10 ನಿಮಿಷ ಹೋದರೆ ಸಾಕು, ಶಾಪ್ ಸಿಗುತ್ತೆ. ಇನ್ನು ಇದು ನೋಡ್ತಿದ್ದೀರಲ್ವ, ಇದು ನಾನು ಕಲ್ತಿರುವಂಥ ಹೈಸ್ಕೂಲ್. ಹಾಗೆ ಇದು ನಮ್ಮ ಪ್ರೈಮರಿ ಸ್ಕೂಲ್ ಆಗಿರುತ್ತೆ. ನಮ್ಮ ಮನೆಯಿಂದ ಖಾಲಿ 5-5 ನಿಮಿಷ ಇತ್ತು. ಇನ್ನು ನಾನು ಶಾಪಿಂದ ಮನೆಗೆ ಬರುವಷ್ಟರಲ್ಲಿ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ಹಾಗೆ ಇವತ್ತೊಂದು ಸ್ವಲ್ಪ ಮಳೆ ಬಿಟ್ಟಿತ್ತು ಅಂತ ಹೇಳಿ ಬೆಳಿಗ್ಗೆನೇ ಶಾಪ್ಗೆ ಹೊರಟೆ. ಹಾಗೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಮಳೆ ಕೂಡ ಬಂತು. ಇನ್ನು ನಾನು ನೋಡ್ತಿದ್ದೀರಲ್ವ, ಈ ಥರ ಸಾಮಾನೆಲ್ಲ ತಗೊಬಂದೆ. ಸಾಮಾನಂದರೆ ಜಾಸ್ತಿ ಏನೂ ಇಲ್ಲ, ಒಂದು ಸ್ವಲ್ಪ ತರಕಾರಿ ತಗೊಬಂದೆ. ಹಾಗೆ ಮೊಟ್ಟೆ, ಹಾಲು ಅದು ಕೂಡ ಇರಲಿಲ್ಲ ಅಂತ ಹೇಳಿ ಅದನ್ನು ಕೂಡ ತಗೊಬಂದೆ. ಇನ್ನು ನನಗೆ ಶೀರಾ ತಿನ್ನಬೇಕು ಅಂತ ಹೇಳಿ ತುಂಬ ದಿವಸದಿಂದ ಅನಿಸ್ತಾ ಇತ್ತು. ಹಾಗಾಗಿ ಬಾಂಬೆ ರವೆ ಕೂಡ ತಗೊಬಂದೆ. ನಾನು ಏನು ಈ ಸಲ ಗ್ರಾಸರಿನಲ್ಲಿ ಬಾಂಬೆ ರವೆ ತರಿಸ್ಕೊಂಡಿದ್ದಿಲ್ಲ, ಹಾಗಾಗಿ ಇವತ್ತು ಬಾಂಬೆ ರವೆ ಕೂಡ ತಗೊಬಂದೆ. ಇನ್ನು ನನ್ನ ಮಗ ಹೋಗುವಾಗನೇ ಹೇಳ್ದ, ಬಾಳೆಹಣ್ಣನ್ನು ತಗೋಬಾ ಅಂತ ಹೇಳಿ. ಅವನಿಗೆ ಬೇಕರಿ ತಿಂಡಿಗಿಂತ ಈ ಥರ ಬಾಳೆಹಣ್ಣೆಲ್ಲ ತುಂಬಾ ಇಷ್ಟ. ನನ್ನಿಬ್ಬರು ಮಕ್ಳಿಗೂ ಅಷ್ಟೇ ಬಾಳೆಹಣ್ಣು ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಅವನು ಎಲ್ಲಿಗೂ ಹೋದರೂ ಅಷ್ಟೇ ಅದನ್ನು ತಗೋಬಾ ಅಂತ ಹೇಳ್ತಾನೆ ಇರ್ತಾನೆ. ಇವತ್ತು ಕೂಡ ಅಷ್ಟೇ ತಿಂಡಿ ನಾನು ಬಿಸ್ಕೆಟ್ ಆ ಥರ ಎಲ್ಲ ತರೋದಕ್ಕೆ ಹೋಗಲಿಲ್ಲ, ಖಾಲಿ ಬಾಳೆಹಣ್ಣನ್ನೇ ತಗೊಬಂದೆ. ಬಿಸ್ಕೆಟ್ ಎಲ್ಲ ತಗೊಬಂದರೆ ಅವರು ಸುಮ್ಮನೆ ವೇಸ್ಟ್ ಮಾಡ್ತಾರೆ, ತಿನ್ನೋದೇ ಇಲ್ಲ. ಹಾಗೆ ನನಗೆ ಅದನ್ನೆಲ್ಲ ಕೊಡೋದಕ್ಕೂ ಕೂಡ ಅಷ್ಟೊಂದು ಇಷ್ಟ ಆಗೋದಿಲ್ಲ. ತಂದು ಕೊಟ್ಟರು ಕೂಡ ಅಷ್ಟೇ ಅವರು ವೇಸ್ಟೇ ಮಾಡ್ತಾರೆ. ಸೊ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ಹಾಗಾಗಿ ಅವರು ಅವಾಗವಾಗ ಹೇಳ್ತಾನೆ ಇರ್ತಾರೆ ಬಾಳೆಹಣ್ಣು ತಗೋಬಾ ಅಂತ ಹೇಳಿ. ಬೇರೆ ಯಾವುದೇ ತಿಂಡಿ ಜಾಸ್ತಿ ಅವ್ರು ಕೇಳೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಾನು ಇನ್ಸ್ಟೆಂಟ್ ಆಗೋ ರೀತಿ ಇಲ್ಲಿ ಟೊಮೆಟೊ ರಸಮ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಾನೊಂದು 2 ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಹಸಿಮೆಣಸು, ಈರುಳ್ಳಿ, ಹಾಗೆ ಒಂದು 8 ಎಸಲಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಶುಂಠಿ, ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಈ ಸ್ವಲ್ಪ ಇನ್ಸ್ಟೆಂಟಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಬೇಯುವಾಗ ಒಂದು 2 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದು ಚೆನ್ನಾಗಿ ಬೆಂದ ನಂತರ ನಾವು ರುಬ್ಕೊಂಡ್ರೆ ಆಯಿತು. ಇನ್ನು ನಾನು ಖಾಲಿ ಟೊಮೆಟೊ ರಸಂ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಹೀರೆಕಾಯಿ ಪಲ್ಯ ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಎಳೆ ಹೀರೆಕಾಯಿ ಅಂತಲೇ ಹೇಳ್ಬೋದು.
ನಾವು ಯಾವತ್ತಾದರೂ ಅಷ್ಟೇ ತರಕಾರಿ ಸಾಂಬಾರು ಮಾಡ್ಕೊಂಡಾಗ ಏನಾದರೂ ಸೈಡ್ ಡಿಶ್ ಇದ್ದರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟೊಂದು ಚೆನ್ನಾಗಿರಲ್ಲ ಊಟ ಮಾಡೋದಕ್ಕೆ. ಹಾಗಾಗಿ ಇವಾಗ ಹೀರೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹೀರೆಕಾಯಿನ ಫಸ್ಟೇ ಬೇಯಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಯೂಶ್ವಲ್ ಆಗಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಹಾಗೇ ಪಲ್ಯ ಮಾಡ್ಕೊಳ್ತೀನಿ. ಬಟ್ ನಾನಿವತ್ತು ಸಪ್ರೇಟಾಗಿ ಹೀರೆಕಾಯಿನ ಬೇಯಿಸ್ಕೊಂಡು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲಿ ಟೊಮೆಟೊ ಅದೆಲ್ಲ ಹಾಕಿ ಇಟ್ಟಿದ್ದೆ ಅಲ್ವಾ, ಚೆನ್ನಾಗಿ ಬೆಂದಿದೆ. ಅದನ್ನು ಇವಾಗ ಸ್ವಲ್ಪ ಸಪ್ರೇಟಾಗಿ ತೆಗೆದಿಟ್ಟು ಅದೊಂದು ಸ್ವಲ್ಪ ಆರಿದ ತಕ್ಷಣ ಅದನ್ನು ರುಬ್ಬೋದಿಕ್ಕೆ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೀರೆಕಾಯಿನ ಕೂಡ ಬೇಯೋದಿಕ್ಕಿಟ್ಟಿದ್ದಾಯಿತು. ಹಾಗೆ ನಿಮ್ಗೆ ಏನಾದರೂ ಈ ಥರ ಟೊಮೆಟೊ ರಸಮ್ನ ಈ ಥರ ಬೇಯಿಸ್ಕೊಂಡು ರುಬ್ಬೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಫಸ್ಟೇ ನೀವು ಅದನ್ನು ರುಬ್ಕೊಂಡು ನಂತರ ಈ ಥರ ಕುದಿಸ್ಕೊಳ್ಬೋದು. ಬಟ್ ನನಗೆ ಲಾಸ್ಟ್ ಟೈಮ್ ಒಂದು ಸಲ ಮಾಡಿದ್ದೆ, ಈ ಥರ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳಿ ಈ ಸಲ ಕೂಡ ಅದೇ ರೀತಿ ಮಾಡ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಕೂಡ ಆಗುತ್ತೆ, ತುಂಬ ರುಚಿಯಾಗಿ ಕೂಡ ಬರುತ್ತೆ. ಇನ್ನು ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಇನ್ನು ರುಬ್ಕೊಂಡಿದ್ದಾದಮೇಲೆ ಅದಕ್ಕೆ ನಾವು ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಅದೇ ಪಾತ್ರೆಗೆ ಇದನ್ನು ಸೇರಿಸ್ಕೊಂಡು ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ತೀನಿ. ಹಾಗೆ ಇಲ್ಲಿ ನಾನು ಹೀರೆಕಾಯಿನ ಬೇಯಿಸ್ಕೊಂಡಿದ್ದೆ ಅಲ್ವಾ, ಅದೇ ನೀರು ಸ್ವಲ್ಪ ಇತ್ತು ಅಂತ ಹೇಳಿ ಅದೇ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು. ಹಾಗೆ ನಾನು ಈ ಥರ ಹೀರೆಕಾಯಿ ಪಲ್ಯನ ಮಾಡ್ಕೊಳ್ಳೋದಿಲ್ಲ. ಯೂಶ್ವಲಾಗಿ ಏನು ಒಂದು ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡು ಅದ್ರ ಜೊತೆಗೇ ಹೀರೆಕಾಯಿನ ಬೇಯಿಸ್ಕೊಳ್ತೀನಿ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ಸಪ್ರೇಟಾಗಿ ಹೀರೆಕಾಯಿನ ಬೇಯಿಸ್ಕೊಂಡು ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ಟೊಮೆಟೊ ರಸಮ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಿಂಗು ಹಾಗೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇನ್ನು ಇಲ್ಲಿ ನಾನು ಟೊಮೆಟೊ ರಸಮ್ಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಒಣಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ತೀನಿ. ನಂತರ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಹಾಗೆ ನಾವಿಲ್ಲಿ ಒಗ್ಗರಣೆ ಕೊಡುವಾಗ ಬಾಯಿನ ಒಂದು ಸ್ವಲ್ಪ ಮುಚ್ಚಬೇಕು, ಯಾಕಂದರೆ ಒಗ್ಗರಣೆ ಘಮ ಹೊರಗಡೆ ಎಲ್ಲೂ ಕೂಡ ಹೋಗೋದಿಲ್ಲ. ಸೊ ಹಾಗಾಗಿ ಒಗ್ಗರಣೆ ಕೊಟ್ಟ ತಕ್ಷಣ ಒಂದು ಸ್ವಲ್ಪ ಮುಚ್ಚಳನ ಮುಚ್ಚಿ ಇಟ್ಟರೆ ಘಮ ಹಾಗೇನೆ ಏನು ರಸಮಲ್ಲಿ ಉಳಿಯುತ್ತೆ. ಅಥವಾ ಯಾವುದೇ ಸಾಂಬಾರಿಗೆ ನಾವು ಒಗ್ಗರಣೆ ಹಾಕುವಾಗ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಅದಕ್ಕೆ ಒಂದು ಸ್ವಲ್ಪ ಮುಚ್ಚಬೇಕಂತೆ ಅದೇ ತಕ್ಷಣ, ಆವಾಗ ಒಗ್ಗರಣೆ ಘಮ ಹೊರಗಡೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಇಲ್ಲಿ ನಾನು ಹೀರೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಾಗೆ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಹಾಕೊಳ್ಳೋದ್ರಿಂದ ನಾವು ಪಲ್ಯ ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಒಂದು ಚಿಕ್ಕ ಸೈಜ್ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇನ್ನು ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಬೇಯಿಸ್ಕೊಂಡಿರುವಂಥ ಹೀರೆಕಾಯಿನ ಹಾಕ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಆಗುತ್ತೆ, ತುಂಬ ರುಚಿಯಾಗಿ ಕೂಡ ಬರುತ್ತೆ. ಹಾಗೆ ಖಾರ ನಿಮಗೆ ಬಿಟ್ಟಿದ್ದು ಎಷ್ಟು ಖಾರ ಬೇಕು ಅಂತ ಹೇಳಿ. ನಾನು ಅಷ್ಟೊಂದು ಖಾರ ಮಾಡಿಲ್ಲ, ಮಕ್ಕಳು ಕೂಡ ತಿಂತಾರೆ ಅಲ್ವಾ ಅಂತ ಹೇಳಿ ಜಾಸ್ತಿ ಖಾರ ಮಾಡಿದ್ರೆ ಅವರು ತಿನ್ನೋದೇ ಇಲ್ಲ. ಹಾಗೆ ಇದ್ರ ಜೊತೆಗೆ ಹಪ್ಪಳ ಕೂಡ ಕಾಯಿಸ್ಕೊಂಡಿದ್ದೆ. ಒಂದು 5 ಹಪ್ಪಳ ಕಾಯಿಸ್ಕೊಂಡಿದ್ದೀನಿ. ನಮ್ಮ ಮನೇಲಿ 5 ಜನ ಇದ್ದಾರೆ ಅಂತ ಹೇಳಿ.
ಸೊ ಹಾಗಾಗಿ ನನ್ನ ಮಕ್ಕಳಿಗೆ ಹಪ್ಪಳದ್ದೇ ಇವತ್ತು ಊಟ. ಊಟ ಅಷ್ಟೊಂದು ಮಾಡಲಿಲ್ಲ, ಹಪ್ಪಳನೇ ತಿಂದರು. ನನಗೆ ಮಾತ್ರ ಸಿಕ್ಕಿದ್ದು ಅರ್ಧ ಹಪ್ಪಳ ಅಂತಲೇ ಹೇಳ್ಬೋದು. ಇನ್ನು ಹಾಗೆ ಇವನಿಗೆ ಯಾವುದೋ ಒಂದು ಬಾಟ್ಲು ಸಿಕ್ಕಿದೆ ಆಯಿತಾ, ಅದರ ಜೊತೆನೇ ಇಬ್ರಿಗೂ ಜಗಳ ಆಗುತ್ತೆ. ಇನ್ನು ಇವನು ಇಲ್ಲಿ ನೋಡ್ತಿರ್ಬೋದು, ಅವನ ಬಾಟ್ಲನ್ನೇ ಇವನು ಕೂಡ ತಗೊಂಡ. ಅದೇ ಬಾಟ್ಲಲ್ಲಿ ಇವನಿಗೆ ನೀರು ಬೇಕಂತೆ. ಒಂದು ಯಾವುದಾದ್ರೂ ಸಿಕ್ಕಿದ್ರೆ ಸಾಕು, ಅದರಲ್ಲೇ ಆಗಬೇಕು ಆಯಿತಾ. ಅವನು ಇನ್ನೊಂದು ಬಾಟ್ಲಿಗೆ ಶಿಫ್ಟ್ ಆದ, ಬಟ್ ಅವನಿಗೆ ಅದೇ ಬಾಟ್ಲಲ್ಲಿ ನೀರು ಬೇಕು ಅಂತ ಹೇಳ್ದೆ. ಮನೇಲಿ ಎಷ್ಟೊಂದು ಬಾಟ್ಲಿ ಇದೆ ನೀರು ಕುಡಿಯೋದಕ್ಕೆ ಅಂತ ಹೇಳಿ, ಬಟ್ ಅವನಿಗೆ ಅದೇ ಬಾಟ್ಲು ಬೇಕಂತ ಹೇಳಿ ಅದೇ ಬಾಟ್ಲ ಹಿಡ್ಕೊಂಡಿದ್ದಾಯಿತು, ಬಟ್ಟೆನ ಚಂಡಿ ಮಾಡ್ಕೊಂಡಿದ್ದು ಆಯಿತು. ಇನ್ನು ನಾನು ಹಾಗೆ ಈವ್ನಿಂಗಿಂದ ವೀಡಿಯೋನ ಕಂಟಿನ್ಯೂ ಮಾಡಿದೆ. ಈವ್ನಿಂಗ್ ಟೀ ಟೈಮಿಗೆ ನನಗೆ ಶೀರಾ ಮಾಡಿ ತಿನ್ನಬೇಕು ಅಂತ ಹೇಳಿ ತುಂಬ ದಿನದಿಂದ ಅನಿಸ್ತಿತ್ತು. ಹಾಗೆ ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಶೀರಾ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಬಾಂಬೆ ರವೆನ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ತುಪ್ಪದಲ್ಲಿ ಹುರ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಡ್ತಾ ಇದ್ದೀನಿ. ಅದೇ ಪಾತ್ರೆಗೆ ಒಂದು 3 ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ರವೆನ ತಗೊಂಡಿದ್ದೆ ನೋಡಿ, ಅದೇ ಕಪ್ಪಲ್ಲಿ 3 ಕಪ್ ಆಗೋಷ್ಟು ನೀರನ್ನು ತಗೊಂಡಿದ್ದೀನಿ. ಹಾಗೆ ಕಲರ್ಗಂತ ಹೇಳಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಫುಡ್ ಕಲರ್ ಕೂಡ ಸೇರಿಸ್ಕೊಳ್ಬೋದು, ಬಟ್ ನಾವು ಫುಡ್ ಕಲರ್ ಏನು ಯೂಸ್ ಮಾಡಿಲ್ಲ, ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಇನ್ನು ನಾನೇನು ಹುರ್ಕೊಂಡಿದ್ನಲ್ವ ರವೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಸ್ವಲ್ಪ ಚೆನ್ನಾಗಿ ಸೌಟ್ ಮಾಡ್ಕೋಬೇಕು, ಯಾಕಂದರೆ ಗಂಟು ಕಟ್ಟುತ್ತೆ, ಹಾಗಾಗಿ. ಇನ್ನು ನಾನು ಇಲ್ಲಿ 3 ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡಿದ್ದೆ ನೋಡಿ, ಅಷ್ಟೇ ನೀರನ್ನು ಸೇರಿಸ್ಕೊಂಡಿರುವಂಥದ್ದು. ಜಾಸ್ತಿ ಯಾವುದೇ ಕಾರಣಕ್ಕೂ ನಾನು ನೀರನ್ನು ಸೇರಿಸ್ಕೊಂಡಿಲ್ಲ. ಇಲ್ಲಿ ಈ ಥರ ಚೆನ್ನಾಗಿ ಗಟ್ಟಿಯಾಗಿದೆ ಅಲ್ವಾ. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಏನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ರವೆನ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಾನು ತುಂಬ ಸ್ವೀಟ್ ಮಾಡ್ಕೊಂಡಿಲ್ಲ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಮಾಡಿಕೊಂಡ್ರೆ ನಮ್ಮ ಶೀರಾ ರೆಡಿನೇ ಆಗೋಗ್ಬಿಡುತ್ತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಏನು ಬಾದಾಮಿ, ಹಾಗೆ ಒಂದು ಸ್ವಲ್ಪ ಪಿಸ್ತಾನ ಹಾಕ್ಕೊಂಡಿದ್ದೀನಿ. ಗೋಡಂಬಿ ದ್ರಾಕ್ಷಿ ಮನೇಲಿ ಇರಲಿಲ್ಲ ಅಂತ ಹೇಳಿ ಅದನ್ನು ಹಾಕ್ಕೊಂಡಿಲ್ಲ. ಇಲ್ಲಿ ನೋಡ್ತಿದ್ದೀರಲ್ವ, ಈ ರೀತಿಯಾಗಿ ಶೀರನ ರೆಡಿ ಮಾಡ್ಕೊಂಡಿದ್ದೀನಿ. ನೀವು ತುಪ್ಪ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಹಾಂ, ಕೇಕ್ ಕೇಕ್.
ಹಾಗೆ ನನ್ನ ಮಗ ಹೇಳ್ತಿದ್ದಾನೆ ಕೇಕ್ ಅಂತ, ಅವನಿಗೆ ಅಂದ್ಕೊಂಡಿದ್ದು ಇದು ಕೇಕ್ ಅಂತ ಹೇಳಿ.
ಹೆಂಗುಂಟು?
ಅವನು ಇವಾಗಷ್ಟೇ ಮಲ್ಕೊಂಡಿದ್ದವನು ಎದ್ದು ಬಿಟ್ಟು ತಿಂತಾ ಇದ್ದಾನೆ.
ಸೂಪರ್ ಉಂಟಾ?
ತುಂಬಾ ಖುಷಿ ಅನಿಸ್ತು ಅವನಿಗೆ, ಅವನು ಅಂದ್ಕೊಂಡಿದ್ದು ಕೇಕ್ ಅಂತ.
ಹೆಂಗುಂಟು?
ಹಾಗೆ ಚಿಕ್ಕವನು ಯಾವ ರೀತಿ ಅಂದರೆ ಅವನು ಯಾವುದು ಕೊಟ್ಟರು ಬೇಡ ಆಯಿತಾ, ನಾಲ್ಕು ಹಲ್ಲು ತೋರಿಸ್ತಾನೆ ಅಷ್ಟೇ.
I hope ನಿಮ್ಮೆಲ್ರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.